ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಮ್ಮ ಮಹಿಳೆಯರಿಗೆ ಯಾವಾಗಲೂ ಒಂದು ರೀತಿಯ ಒತ್ತಡ ಕಾಡ್ತಾ ಇರುತ್ತೆ ಅಂತ ನಿಮ್ಗೆ ಯಾವತ್ತಾದರೂ ಅನಿಸಿದ್ದಿದೆಯಾ? ಬೆಳಗ್ಗೆ ಎದ್ದಾಗಿಂದ ಸಂಜೆವರೆಗೂ ಇವತ್ತೇನು ಮಾಡಲ್ಲ ಅನ್ಕೊಂಡ್ರು ಸುಮ್ಮನೆ ಕೂತಿದ್ರು ತಲೆನಲ್ಲಿ ಏನೋ ಪ್ರಶ್ನೆಗಳ ಸುಳಿ ಓಡಾಡ್ತಾನೆ ಇರುತ್ತೆ. ಮುಂದೇನು, ಇದಾದ್ಮೇಲೇನೋ, ಅವಾಗೇನು, ಈಗೇನೋ. ಇದು ಒಂದು ರೀತಿಯ ಸ್ಟ್ರೆಸ್, ಒತ್ತಡವನ್ನು ನಿಮ್ಮಲ್ಲಿ ನಿರ್ಮಾಣ ಮಾಡುತ್ತೆ ಅನ್ನೋದು ನಿಮಗೆ ಗೊತ್ತಿದೆಯಾ? ಓವರ್ ಥಿಂಕಿಂಗ್ ಕೂಡ ಒಂದು ರೀತಿಯ ಸ್ಟ್ರೆಸ್ ಲಕ್ಷಣ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ನಾನು ಹೇಳೋದಕ್ಕಿಂತ direct from the horse's mouth ಅಂತಾರಲ್ಲ, ಹಾಗೆ ಅದಕ್ಕೆ ಸಂಬಂಧಪಟ್ಟ ವೈದ್ಯರು ಹೇಳಿದ್ರೆ ಅದು ಯಾಕೆ ಹಾಗೆ, ಅದಕ್ಕೆ ಉತ್ತರಗಳೇನು ಅನ್ನೋದನ್ನು ತಿಳ್ಕೊಳ್ತಾ ಹೋದರೆ ನಿಮಗೆ ಬಹುಶಃ ಉಪಯೋಗ ಆಗಬಹುದು ಅನ್ಸುತ್ತೆ. ಆ ಹಿನ್ನೆಲೆಯಲ್ಲಿ ಇವತ್ತು ಮಾನಸಿಕ ಒತ್ತಡ ಮತ್ತು ಅದರ ಸಮತೋಲನ ಇದ್ರ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ಇದ್ದಾರೆ Dr. Soumya B. Ramesh ಅವರು. ಇವರು ಫ್ಯಾಮಿಲಿ ಫಿಸಿಷಿಯನ್. ಈಗ ಸೌಮ್ಯ ಅವ್ರ ಜೊತೆ ಮಾತಾಡ್ತಾ ಈ ವಿಷಯದ ಬಗ್ಗೆ ಮತ್ತಷ್ಟು ವಿವರಗಳನ್ನ ಪಡ್ಕೊಳ್ಳೋಣ ಅಲ್ಲ. ನಮಸ್ಕಾರ ಮೇಡಮ್.
ನಮಸ್ಕಾರ ರಾಜೇಶ್ವರಿ ಅವರೇ.
ಎಲ್ರಿಗೂ ಸ್ಟ್ರೆಸ್ ಕಾಡ್ತಾ ಇದೆಯಾ? ಸ್ಟ್ರೆಸ್ ಅಂದ್ರೆ ಏನು ಅಂತ?
ಒಳ್ಳೆ ಪ್ರಶ್ನೆ, ಓಪನಿಂಗ್ ರಿಮಾರ್ಕ್. ಈಗ 3 ವರ್ಷದ ಮಗುನ ಕೇಳಿ, ಅಥವಾ ಯಾಕಂದರೆ 3 ವರ್ಷದಿಂದನೇ ಮಾತಾಡೋಕ್ಕೆ ಬರೋದು, 30 ವರ್ಷದ ಮಹಿಳೆಯನ್ನು ಕೇಳಿ ಅಥವಾ 90 ವರ್ಷದ ಮಹಿಳೆಯನ್ನು ಕೇಳಿ, ಎಲ್ಲರಿಗೂ ಮಾನಸಿಕ ಒತ್ತಡ ಅಂತಲೇ ಸ್ಟಾರ್ಟ್ ಮಾಡ್ತಾರೆ. ಸ್ಟ್ರೆಸ್ ಅಥವಾ ಮಾನಸಿಕ ಒತ್ತಡ ಅಂದರೆ ನಾವು ಆರಾಮಾಗಿ ಕೆಲಸ ಮಾಡಲಿಕ್ಕೆ ಆಗದೆ ದಿನನಿತ್ಯ ಕಾರ್ಯಕ್ರಮವನ್ನು ಆರಾಮಾಗಿ ಮಾಡುವುದರ ಬದಲು ಯಾವಾಗಲೂ ಏನೋ ಒಂದು ಆಲೋಚನೆ, ನೀವು ಹೇಳ್ದಂಗೆ 24 ಗಂಟೆಲಿ ದಿನ ಬೆಳಗಾಗೆದ್ರೆ ಬರೀ ಇದು ಮಾಡಿಲ್ಲ, ಅದು ಮಾಡಿಲ್ಲ, ಅದು ಮಾಡಬೇಕು, ಇದು ಮಾಡಬೇಕು ಅನ್ನೋ ಯೋಚನೆ ಬರ್ತಾ ಇದೆ. ಹಾಗೂ ನೆಮ್ಮದಿಯಾಗಿ ಏನಾರು ನಾನು ಎಂಜಾಯ್ ಮಾಡಿಕೊಂಡು ಸಂತೋಷವಾಗಿ ಇರಕ್ಕೆ ಟೈಮ್ ಇಲ್ಲ ಅಂತ ಯಾವಾಗ ವ್ಯಕ್ತಿಗೆ ಈ ಒಂದು ಅನುಭವ ಅನಿಸುತ್ತೋ ಅದೇ ಮಾನಸಿಕ ಒತ್ತಡ ಅಥವಾ ಮೆಂಟಲ್ ಸ್ಟ್ರೆಸ್ ಅಂತ ಹೇಳಬಹುದು.
ಓಕೆ.
ವಯೋಮಿತಿಗೆ ಸೀಮಿತವಾಗಿಲ್ಲ. ಏನು 30 ವರ್ಷ ಆದಮೇಲೆ ಸ್ಟ್ರೆಸ್ಸು ಅಂತಲ್ಲ. ನಾನು ಆಗಲೇ ಹೇಳ್ದಂಗೆ 3 ವರ್ಷದ ಮಗುನ ಕೇಳಿದ್ರು ಅಯ್ಯೋ ಹೋಮ್ ವರ್ಕ್ ಇದೆ ನಾನು ಮಾಡ್ಕೋಬೇಕು ಅಂತ ಹೇಳುತ್ತೆ. ಆಟ ಆಡ್ತಾ ಇರತ್ತೆ ಆ ಮಗು, ವಾಪಸ್ ಓಡೋಗ್ತಾ ಇರತ್ತೆ. ಯಾಕೋ ಓಡೋಗ್ತೀಯ ಅಂದ್ರೆ ಅಯ್ಯೋ ಅಮ್ಮ ಬೈತಾರೆ ಬರಿಬೇಕು ಅನ್ನತ್ತೆ. ಹೀಗೆ ಹಲವಾರು ರೀತಿಯ ಸ್ಟ್ರೆಸ್ಗಳಿದೆ.
ಈಗ ಹುಟ್ಟಿದಾಗಲೇ ಹೆಣ್ಮಗು ಅಂತ ಅಪಸ್ವರ ನುಡಿಯೋ ಕುಟುಂಬಗಳು ಈಗಲೂ ಇವೆ.
ಹ್ಮ್.
1,000 ಗಂಡು ಮಕ್ಕಳನ್ನ ತಗೊಂಡ್ರೆ ಹೆಣ್ಣು ಮಕ್ಕಳ ಸಂಖ್ಯೆ ಬಹಳ ಕಮ್ಮಿ ಆಗ್ತಾ ಇದೆ, 900 ದಾಟ್ತಿಲ್ಲ. ನೀವೇ ನೋಡಿರ್ತೀರ ಎಷ್ಟೊಂದು ಬಂಧುಗಳಲ್ಲಿ, ಅಯ್ಯೋ ಯಾವ್ದಾದ್ರು ಹೆಣ್ಮಗ್ಳಿದ್ರೆ ಹೇಳಪ್ಪ ನನ್ನ ಮಗಂಗೆ ವಯಸ್ಸಾಗೋಯ್ತು, ವಯಸ್ಸಿಗೆ ಬಂದ್ಬಿಟ್ಟ, ಇನ್ನ ಮದುವೆ ಆಗಿಲ್ಲ ಅಂತ ಎಷ್ಟೊಂದು ಜನರ ಕಾಳಜಿನೂ ಇದೆ.
ಹೌದು.
ಅಂದ್ರೆ ಹೆಣ್ಣು ಮಕ್ಕಳ ಸಂಖ್ಯೆ ಕಮ್ಮಿ ಆಗ್ತಾ ಬರ್ತಾ ಇದೆ. ಆದರೂ ಇಷ್ಟು ಮುಂದುವರೆದಿರುವ ಸಮಾಜ ಇದ್ದು, ಎಜುಕೇಟೆಡ್ ಸಮಾಜ ಇದ್ರೂ ಹೆಣ್ಮಕ್ಳು ಯಾವ್ದಾದ್ರು ಒಂದು ಕುಟುಂಬದಲ್ಲಿ ಹುಟ್ಟಿದ್ರೆ ಈಗಲೂ ಅಪಸ್ವರ ನುಡಿಯುವಂತ ಕುಟುಂಬಗಳು ಇವೆ. ಇದು ಒಂಥರ ಸ್ಟ್ರೆಸ್, ಯಾಕೆಂದ್ರೆ ಹುಟ್ಟಿದಾಗ್ಲೇ ಈ ಅಪಸ್ವರ ಆದ್ರೆ ತಾಯಿ ಮಾತ್ರ ತನ್ನ ಮಗಳನ್ನ ಬಿಟ್ಕೊಳ್ಳಲ್ಲ, ಹೆಂಗೇ ಇದ್ರೂ ಕಾಪಾಡ್ತಾಳೆ. ಆದ್ರೆ ಈ ಒಂದು ಮೈಂಡ್ ಸೆಟ್ ಯಾವಾಗ ಈ ಫ್ಯಾಮಿಲಿಗೆ ಬಂದ್ಬಿಡುತ್ತೋ ಆಗ ಗಂಡ್ಮಗುವೇ ಯಾವಾಗ್ಲೂ ಪ್ರಾಮುಖ್ಯತೆಯನ್ನ ಒಂದು ಹೆಣ್ಮಗು ನೋಡುತ್ತೋ ಒಂದು ಶೋಷಣೆಯಲ್ಲೇ ಈ ಹೆಣ್ಮಗಳು ಬದುಕ್ತಾಳೆ, ಒಂಥರ ಸಪ್ರೆಸ್ ಆಗ್ಬಿಟ್ಟಿರ್ತಾಳೆ.
ಓಕೆ. ಹ್ಮ್.
ಎಷ್ಟೊಂದು ಎಲ್ಲ ಎವ್ರಿ ಚೈಲ್ಡ್ is gifted, ಆದರೆ ಈ ಒಂದು ಮಗು ಈ ಥರ ಒಂದು ಎನ್ವೈರ್ಮೆಂಟಲ್ಲಿ ಬೆಳೆದಾಗ ಏನಾಗುತ್ತೆ, ತನ್ನ full expression of her creativity, ತಾನು ಏನೇನು ಮಾಡ್ಬೋದು ಅದು ಮಾಡಲಿಕ್ಕೆ ಸಾಧ್ಯ ಇರಲ್ಲ.
ಹ್ಮ್. ಚಿಗುರನ್ನ ಹಾಗೆ ಚಿವುಟ್ದಾಗೆ.
ಕರೆಕ್ಟ್. ಇದು ಒಂದು ರೀತಿಯ ಮಾನಸಿಕ ಶೋಷಣೆ ಈ ಹೆಣ್ಮಗುಗೆ ಆಗ್ತಾ ಇರೋದು ಅಂತಲೂ ಹೇಳ್ಬೋದು.
ಹ್ಮ್.
ಇನ್ನೊಂದು ಸ್ವಲ್ಪ ಇವಾಗ ನಾವೆಲ್ಲ ಚಿಕ್ಕವರಿದ್ದಾಗ ನೋಡ್ತಾ ಇದ್ವಿ, ಈ ಚಂದನ ಟಿವಿಲೆಲ್ಲ ಅಥವಾ ದೂರದರ್ಶನಲ್ಲೆಲ್ಲ ಅಡ್ವರ್ಟೈಸ್ಮೆಂಟ್ ಬರ್ತಾ ಇತ್ತು, ಕ್ಷಯರೋಗದ ಬಗ್ಗೆ ಬರ್ತಾ ಇತ್ತು.
ಹೌದು.
ಅದಾದಮೇಲೆ ನೆಕ್ಸ್ಟ್ ಅಡ್ವರ್ಟೈಸ್ಮೆಂಟ್ ನಾನು ಚಿಕ್ಕೋಳಿದ್ದಾಗ ಜ್ಞಾಪಿಸ್ಕೊಂಡಂಗೆ, ನನಗೆ ಮಾತ್ರ ತಂಗಳನ್ನ, ಅಣ್ಣನಿಗೆ ಮಾತ್ರ ಬಿಸಿಯನ್ನ ಅಂತ ನಾನು ನಮ್ಮಮ್ಮಂಗೆ ಯಾವಾಗಲೂ ಗೇಲಿ ಮಾಡ್ತಾ ಇದ್ದೆ.
ಹ್ಮ್. ನಿಜ.
ಯಾಕೆಂದರೆ ನಮ್ಮಮ್ಮ ಯಾವತ್ತೂ ನನ್ನ ಹಂಗೆ ನೋಡೇ ಇಲ್ಲ, ನನಗೆ ಫಸ್ಟ್ ಬಿಸಿಯಾಗಿ ಕೊಡೋಳು, ಎಲ್ಲ ನನಗೆ ಪ್ರಾಮುಖ್ಯತೆ ಕೊಡೋಳು. ಸೊ ನನಗೆ ಈ ಅಡ್ವರ್ಟೈಸ್ಮೆಂಟ್ ಬಂದಾಗ ಏನಪ್ಪ ಈ ಥರ ಎಲ್ಲ ಬಿಹೇವ್ ಮಾಡ್ತಾರಾ ಕೆಲವು ಕುಟುಂಬದಲ್ಲಿ ಅಂತ ಅನಿಸ್ತಾ ಇತ್ತು. ನಮ್ಮ ತಂದೆ ತಾಯಿ ನಾನು ಬಹಳ ಎಂಪವರ್ ಮಾಡಿ ನಾನೀಗ ಡಾಕ್ಟರ್ ಆಗಿರೋದು ಅವರ ಆಶೀರ್ವಾದದಿಂದನೇ. ಆದರೆ ಈ ಥರ ಕುಟುಂಬಗಳು ಇರುತ್ತಾ, ಎಲ್ಲಿ ಹೆಣ್ಮಕ್ಳನ್ನ ಓದ್ಸೋದೇ ಇಲ್ಲ, ಇವಳಿಗೆ ಮದುವೆ ಬೇರೆ ಮಾಡಬೇಕು, ಇನ್ನು ಓದ್ಸೋದಕ್ಕೆ ಬೇರೆ ದುಡ್ಡು ಖರ್ಚು ಮಾಡಬೇಕಾ ಅನ್ನೋ ಯೋಚನೆಗಳು ಎಷ್ಟೊಂದು ಕುಟುಂಬದಲ್ಲಿದೆ. ಇದೆಲ್ಲ ಆ ಹೆಣ್ಮಗು ಗೊತ್ತಿದ್ದು ಇದು ಒಂಥರ ಮಾನಸಿಕ ಶೋಷಣೆಗೆ ಕಾರಣ ಆಗುತ್ತೆ. ಇನ್ನು ಹಲವಾರು ಕುಟುಂಬದಲ್ಲಿ ಎಷ್ಟೊಂದು ಕಡೆ ಇನ್ನೂ ಚೈಲ್ಡ್ ಮ್ಯಾರೇಜ್ ಇದೆ, ಅದೇನೋ ಅದೊಂಥರ ರಿಚುವಲ್ ಒಳ್ಳೆ ಪದ್ಧತಿ ಅಂತ ಗೌರ್ಮೆಂಟ್ ಎಷ್ಟೇ ಮೆಡಿಕೋ ಲೀಗಲ್ ಆ್ಯಕ್ಷನ್ ತೊಗೊಂಡು ಬ್ಯಾನ್ ಮಾಡಿದ್ರು ಇನ್ನೂ ಎಷ್ಟೋ ಕಡೆ ಚೈಲ್ಡ್ ಮ್ಯಾರೇಜು ಮತ್ತು ಫಿಕ್ಸ್ ಮಾಡೋದು ಇದೆ.
ಹ್ಮ್.
ಇದು ಒಂಥರ ಮಾನಸಿಕ ಶೋಷಣೆ. ಇನ್ನು ಸ್ವಲ್ಪ ಬೆಳೆದಾದ್ಮೇಲೆ ಅವಳು ವಯಸ್ಕಳಾಗಿ ಬರ್ತಾಳೆ. ಈಗೇನು 8-9 ವರ್ಷಕ್ಕೆ ದೊಡ್ಡವರಾಗ್ಬಿಡ್ತಾರೆ, ವೃತ್ತಚಕ್ರ ಸ್ಟಾರ್ಟ್ ಆಗ್ತಾ ಇದೆ ಹೆಣ್ಮಕ್ಳಿಗೆ, ಆ ಪ್ಯಾಟ್ರನ್ ಚೇಂಜ್ ಆಗೋಗ್ತಾ ಇತ್ತು.
ಹೌದು.
ಮುಂಚೆ ಎಲ್ಲ 12, 13, 14 ವರ್ಷ ಆಗದೆ ಇದ್ರು ಗಣೇಶನ ಪೂಜೆ ಎಲ್ಲ ಮಾಡಿ ಅಪ್ಪ ಅಮ್ಮಂದ್ರು ವೃತ್ತಿಚಕ್ರಕ್ಕೆ ಬೇಡ್ಕೊಳ್ಳೋರು.
ಹೌದು. <laughs>
ಈಗಿನ ಕಾಲ ಡಿಫ್ರೆಂಟ್ ಆಗ್ಬಿಡ್ತಿದೆ, ಅವ್ರಿಗೆ ಅರಿವಿರಲ್ಲ ಇದನ್ನ ಹೆಂಗೆ ಅಂತ.
ಹ್ಮ್.
ಎಷ್ಟೋ ಸ್ಕೂಲ್ ಕಾಲೇಜಲ್ಲಿ ಇದ್ರ ಬಗ್ಗೆ ಬಹಳ ಪ್ರೇರಣೆ ಕೊಟ್ಟರು ಕೆಲವೊಂದು ಮಕ್ಕಳಿಗೆ ಸ್ವಲ್ಪ ಹೋಗ್ತಾ ಹೋಗ್ತಾ ಏನಾಗುತ್ತೆ, ಈ ಮೆನ್ಸಸ್ ಟೈಮ್ ಬಂದಾಗ ಒಂಥರ ಲೋ ಮೂಡ್ ಆಗೋದು, ಡಿಪ್ರೆಷನ್ ಆಗೋದು, ಕೋಪ ಬರೋದು, ಆಮೇಲೆ ತುಂಬ ಹೊಟ್ಟೆ ನೋವು ಬರೋದು, ಇವೆಲ್ಲ ಜಾಸ್ತಿ ಆಗಿಬಿಟ್ಟಿದೆ. ಎಷ್ಟೊಂದು ಹೆಣ್ಮಕ್ಳು ತುಂಬ ದಪ್ಪ ಆಗ್ತಿದ್ದಾರೆ, ಯಾಕೆಂದರೆ ಲ್ಯಾಕ್ ಆಫ್ ಆ್ಯಕ್ಟಿವಿಟಿ.
ಹ್ಮ್.
ಸ್ವಲ್ಪ ಈ ರಿಚ್ ಕಿಡ್ಸ್ ಅಂತ ನಾವೇನು ಹೇಳ್ತೀವಿ, ಅವ್ರಿಗೆ ಕಷ್ಟಪಟ್ಟು ಒಂದು ಪಾತ್ರೆ ತೊಳೆದ ಅಭ್ಯಾಸ ಇರಲ್ಲ, ಬಟ್ಟೆ ಒಗೆದ ಅಭ್ಯಾಸ ಇರಲ್ಲ, ಮನೇನ ನೋಡ್ಕೊಂಡು ಕಸ ಗುಡಿಸೋದು ಏನೂ ಇಲ್ಲ. ಎಲ್ಲರ ಮನೇಲೂ ಇವಾಗ ಡಿಶ್ ವಾಷರು, ರೋಬೋ ಕ್ಲೀನರು, ವಾಷಿಂಗ್ ಮಿಷಿನ್ ಎಲ್ಲ ಬಂದ್ಬಿಟ್ಟಿದೆ. ಯಾರು ಮೈ ಬಗ್ಸ್ ಕೆಲಸ ಮಾಡಲ್ಲ. ಇದ್ರಾದ್ರಿಂದ ಅಪ್ಪ ಅಮ್ಮನೇ ಮಾಡದೇ ಇದ್ಮೇಲೆ ಮಕ್ಳಿಗೆ ಹೆಂಗ್ ಬರುತ್ತೆ ಸಂಸ್ಕಾರ? ಚೈಲ್ಡ್ಹುಡ್ ಒಬೆಸಿಟಿ, ಟೀನೇಜ್ ಒಬೆಸಿಟಿ ಅವೆಲ್ಲ ತುಂಬಾ ಇಂಪಾರ್ಟೆಂಟ್ ಮಾನಸಿಕ ಒತ್ತಡಕ್ಕೆ ಇರುವಂತ ಪ್ರಾಬ್ಲಮ್ಸ್. ಈ ತರ ಆದಾಗ ಆ ಹೆಣ್ಮಗಳು ಬರ್ತಾರೆ ನಮ್ಮ OPDಸ್ಗೆ. ನಾವು ಡಯಟ್ ಮಾಡಿ, ಎಕ್ಸಸೈಸ್ ಮಾಡಿ, ಯೋಗ ಮಾಡಿ ಅಂತೆಲ್ಲ ಹೇಳ್ತೀವಿ. ಇನ್ನೊಂದು ಕಾರಣ ಏನು ಅಂದ್ರೆ, ಇವಾಗ ಬಟನ್ ಒತ್ತಿದ್ರೆ ಕ್ಯಾರೆಟ್ ಹಲ್ವಾ, ಬಿರಿಯಾನಿ ಎಲ್ಲ ಬಂದ್ಬಿಡುತ್ತೆ. ಸೊ ಖುಷಿಯಿಂದ ಅಡುಗೆ ಮಾಡೋ ಕಾಲನೇ ಕಮ್ಮಿ ಆಗ್ತಾ ಇದೆ. ಸೊ ಈ ಎಲ್ಲ ಕಾರಣದಿಂದ ಹಾರ್ಮೋನಲ್ ಚೇಂಜಸ್ ಆಗಿ ಕೆಲವು ಹೆಣ್ಣು ಮಕ್ಕಳು ದಪ್ಪ ಆದಾಗ ಇದೇ ಒಂದು ರೀತಿಯ ಮಾನಸಿಕ ಒತ್ತಡ ಅವರಿಗೆ, ಪ್ರೆಷರ್.
ಸೋಷಿಯಲ್
ಇನ್ ಕೆಲವು ಹೆಣ್ಮಕ್ಳು ಈ ತರ ದಪ್ಪ ಆದ್ರೆ ಏನ್ ಮಾಡ್ತಾರೆ, ಬಾಯಲ್ಲಿ ಬೆರಳು ತುರ್ಸ್ಕೊಂಡು ವಾಂತಿ ಮಾಡ್ಕೋತಾರೆ ಎಷ್ಟೊಂದ್ ಕಡೆ, ನಾನ್ ಸಣ್ಣ ಆಗ್ಬೇಕು ಅಂತ. ಇದಕ್ಕೆ ಬುಲಿಮಿಯಾ ನರ್ವೋಸಾ, ಅನರೆಕ್ಸಿಯಾ ನರ್ವೋಸಾ ಅಂತ ಹೇಳ್ತೀವಿ. ಅಂದ್ರೆ ತಾನು ದಪ್ಪ ಇರೋದ್ರಿಂದನೇ ತನಗೆ ಆಂಗ್ಸೈಟಿ ಜಾಸ್ತಿಯಾಗಿ ಈ ತರ ಒಂದು ಕಾರ್ಯಗಳನ್ನು ಮಾಡ್ತಾರೆ. ಆಮೇಲೆ ತುಂಬಾ ಸಡನ್ ಆಗಿ ಸಣ್ಣ ಆಗಿ ನಮ್ಮ OPDಸ್ಗೆ ಬರ್ತಾರೆ. ಅವ್ರನ್ನ ಕೇಳಿದಾಗ ನಾವು ಡೀಟೇಲ್ ಆಗಿ ಹಿಸ್ಟ್ರಿ ತಗೊಂಡಾಗ ನಮ್ಗೆ ಅನ್ಸತ್ತೆ ಮಾನಸಿಕ ಒತ್ತಡನೇ ಜಾಸ್ತಿ. ಹುಟ್ಟಿದಾಗಿಂದ ಚಿಕ್ಕ ಮಗುವಿನಿಂದ ಒಂದು ಟೀನೇಜ್ ಅಥವಾ ಟೀನ್ಸ್, ಪ್ರೀ ಟೀನ್ಸ್, ಟೀನ್ಸ್ ಎಲ್ಲ ಕ್ರಾಸ್ ಆದರೂ ಈ ಮಾನಸಿಕ ಒತ್ತಡ ಏನು ಕಮ್ಮಿ ಆಗಲ್ಲ. ಅಂಡ್ ಈಗಿನ ಜಗತ್ತು ಬಹಳ ಕಾಂಪಿಟೇಟಿವ್ ಜಗತ್ತು. ನೀಟ್ ಪರೀಕ್ಷೆ ಇರ್ಬೋದು ಅಥವಾ IIT ಇರ್ಬೋದು, ಹೆಣ್ಣು ಮಕ್ಕಳು ಎಲ್ಲದರಲ್ಲೂ ಮೇಲ್ಗೈಯೇ. ಆದರೂ ತಾನು ಇನ್ನೂ ಚೆನ್ನಾಗಿ ಮಾಡಬೇಕು ಅನ್ನೋ ಕಾಂಪಿಟೇಷನ್ ಎಜುಕೇಷನ್ ವೈಸ್ ಅಥವಾ ವರ್ಕ್ ಪ್ಲೇಸಲ್ಲೂ ಇರುತ್ತೆ ಈ ಕಾಂಪಿಟೇಷನ್. ಕೆಲವೊಬ್ರಿಗೆ ಈ ವರ್ಕ್ ಲೈಫ್ ಬ್ಯಾಲೆನ್ಸ್ ಮಾಡೋದಕ್ಕೆ ಕಷ್ಟ ಆಗ್ತಿದೆ.
ಪ್ರೀ ಟೀನ್ಸು, ಟೀನ್ಸು ಎಲ್ಲ ಆದಮೇಲೇನು ಈಗ ಆ ನಂತರವೂ ಪ್ರೆಷರು, ಸ್ಟ್ರೆಸ್ಸು ಇದ್ದೇ ಇರುತ್ತಲ್ವ?
ಕಂಟಿನ್ಯೂಸ್ ಆಗಿರುತ್ತೆ. ಏಕೆಂದರೆ ಚಿಕ್ಕ ಹೆಣ್ಮಕ್ಳು ಒಂದು ರೋಲ್ ಮಾಡೆಲ್ ಅಂತ, ಗಂಡ್ಮಕ್ಳು ಕೂಡ ಹೆಣ್ಮಕ್ಳು ಕೂಡ ಒಂದು ಟೀನೇಜ್ ಕ್ರಾಸ್ ಆಗಿ ಅರ್ಲಿ 20ಸಲ್ಲಿ ಯಾರೋ ಒಬ್ರನ್ನ ರೋಲ್ ಮಾಡೆಲ್ ಅಂತ ಇಟ್ಕೋತಾರೆ. ಹಳೆ ಕಾಲದಲ್ಲೆಲ್ಲ ಜೂಹಿ ಚಾವ್ಲಾ, ರವೀನಾ ಟಂಡನ್, ಮಾಧುರಿ ದೀಕ್ಷಿತ್ ಹೀಗೆಲ್ಲ ನಮಗೆ ಒಳ್ಳೊಳ್ಳೆ ರೋಲ್ ಮಾಡೆಲ್ಸ್ ಇರೋರು. ಈಗಿನ ಕಾಲದವರು PV Sindhu, Deepika Padukone ಹೀಗೆ ಹಲವಾರು ಕ್ಷೇತ್ರದಲ್ಲಿ ಉನ್ನತಿ ಪಡೆದವ್ರನ್ನ ರೋಲ್ ಮಾಡೆಲ್ ಆಗಿ ಇಟ್ಕೋತಾರೆ. ಈ ರೋಲ್ ಮಾಡೆಲ್ ಥರನೇ ನಾನು ಇರಬೇಕು ಅಂತ ಅನ್ಕೋತಾರೆ. ಆದರೆ PV Sindhu ಆಗಲಿ ದಿನಕ್ಕೆ 13 ಗಂಟೆ ಪರಿಶ್ರಮ ಪಟ್ಟೆ ಆಕೆ PV Sindhu ಆಗಿರೋದು, ಅಥವಾ ನಮ್ಮ ಶ್ರೀ ದ್ರೌಪದಿ ಮುರ್ಮು ಅವರು ಎಷ್ಟು ಕಷ್ಟಗಳನ್ನ ಅನುಭವಿಸಿ ಎಲ್ಲನೂ ಜೀರ್ಣಿಸ್ಕೊಂಡು ತೆಗೆದ ಮೇಲೆ ಆ ಪ್ರೆಸಿಡೆನ್ಷಿಯಲ್ ಪೋಸ್ಟಿಗೆ ಬಂದಿರೋದು ಅಂತ ಅರ್ಥ ಮಾಡ್ಕೊಳ್ಳಲ್ಲ. ಸೊ ಎಷ್ಟೊಂದು ಹೆಣ್ಮಕ್ಳಿಗೆ ಕಷ್ಟದ ಹಾದಿನೇ ಗೊತ್ತಿಲ್ಲ, ಎಲ್ಲರೂ ಹೈ ಜಂಪೇ ಮಾಡಬೇಕು. ಇದು ಒಂದು ಕಾಲ ಆಗ್ಬಿಟ್ಟಿದೆ.
ಬಟ್ ಇಲ್ಲಿ ನಂಗೆ ಒಂದು ಪ್ರಶ್ನೆ ಹುಟ್ಟುತ್ತೆ ಮೇಡಮ್, ಏನಂತಂದ್ರೆ ಒಂದು ಹೆಣ್ಮಗಳು ಹೊರಗೆ ಹೋಗಿ ಕೆಲಸ ಮಾಡೋದಕ್ಕೆ ತಯಾರಾಗಿರ್ತಾಳೆ.
ಅವಳಿಗೆ ಆಸೆ ಆಕಾಂಕ್ಷೆಗಳೆಲ್ಲ ಇರುತ್ತೆ.
ಕರೆಕ್ಟ್,
ಇದಕ್ಕೆ ಪುಷ್ಟಿ ಕೊಡುವಂಥ ಕುಟುಂಬದ ಬ್ಯಾಕ್ಗ್ರೌಂಡು ಇರಬೇಕಾಗತ್ತಲ್ವ?
ಖಂಡಿತ ಇರಬೇಕು,
ಯಾಕಂದರೆ ಈ ಕೌಟುಂಬಿಕ ಹಿನ್ನೆಲೆ ಇಲ್ದಿರ, ಆ ಮಾರಲ್ ಸಪೋರ್ಟ್ ಇಲ್ದಿರ ಅವಳು ಮುಂದಕ್ಕೆ ಹೋಗೋದಕ್ಕೆ ಸಾಧ್ಯವೇ ಇಲ್ಲ. ನನಗೆ ಕೆಲ್ಸಕ್ಕೆ ಹೋಗುವಂಥ ಮಗಳು ಬೇಕು, ಕೆಲ್ಸಕ್ಕೆ ಹೋಗುವಂಥ ಸೊಸೆ ಬೇಕು. ಆದರೆ ನೀವಾಗಲೇ ಹೇಳ್ತಿದ್ರಲ್ಲ, ಹೆಣ್ಮಗಳು ಹುಟ್ಟಿದ್ರೆ ಇಂತಿಂಥದ್ದು ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂತ. ಇಲ್ಲೂ ಆ ಎಕ್ಸ್ಪೆಕ್ಟೇಷನ್ನು ಅವಳಲ್ಲಿ ಸ್ಟ್ರೆಸ್ ಹುಟ್ಟಾಕತ್ತೆ ಅಂತ ಅನ್ಸುತ್ತೆ.
ಖಂಡಿತ. ಏಕೆಂದರೆ ನೀವು ಹೇಳಿದ್ದು 100% ಅಕ್ಷರಶಃ ನಿಜ. ಏಕೆ ಅಂದರೆ ಈಗ ಹೆಣ್ಮಕ್ಳು ಆಯಿತು, ಒಂದು ಕಾಲೇಜಲ್ಲಿ ಪ್ರೊಫೆಸರ್ ಆಗಿ ಒಂದು ಹುದ್ದೆ ಪಡೆದಿದ್ದಾರೆ ಅಂದರೆ ಅಡುಗೆ ಕೆಲಸ ನಿಲ್ಲತ್ತಾ, ಸೌಟ್ ಹಿಡಿಯೋದು ನಿಲ್ಲತ್ತಾ?
ಹ್ಞೂ
ಆದರೆ ಒಂದು ಗಂಡು ಇದೇ ಒಂದು ಪ್ರೊಫೆಸರ್ ಹುದ್ದೆ ಬಂದರೆ, ಅಯ್ಯೋ ಅವರು ಪ್ರೊಫೆಸರಪ್ಪ, ಅವ್ರ ಕೈಲೆಲ್ಲ ನಾವು ಅಡುಗೆ ಮಾಡಿಸಲ್ಲ ಅಂತ ಈಗಲೂ ಈಗಿನ ಕಾಲದಲ್ಲೂ ಹಲವಾರು ಕುಟುಂಬದಲ್ಲಿ ಬಹಳ ಪ್ರಾಮಿನೆಂಟ್ ಆಗಿದೆ ಇದು.
ಹ್ಞೂ
ಮನೆ ಕೆಲಸ ಬರೀ ಹೆಣ್ಮಕ್ಳು ಮಾಡೋದು ಅನ್ನೋದನ್ನು ತೆಗೆದ್ರೆ ಪಾಪ ಆಕೆಗೆ ಸಾಕಷ್ಟು ರಿಲೀವ್ ಆಗುತ್ತೆ.
ಹ್ಞೂ
ಇದನ್ನು ತೆಗಿಬೇಕಾದ್ರೆ ಆ ಮನೇಲಿರೋರ್ಗೆಲ್ಲ ಈ ಜಾಗರೂಕತೆ ಇರಬೇಕು.
ಈಗ ನೀವು ವೈದ್ಯರಾಗಿ ಸಮಯ ಸಮಯ ನೋಡ್ದಿರಾ ನೀವು ವೈದ್ಯರ ವೃತ್ತಿಗೆ ಇದಾಗಲೇಬೇಕಾಗತ್ತೆ, ಶರಣಾಗತಿ ಬೇಕೇ ಬೇಕು.
ಹೌದು, ನನ್ನ ಕುಟುಂಬದ ಸಹಾಯ ಇಲ್ಲ ಅಂದರೆ ನಮ್ಮ ಯಜಮಾನ್ರಾಗಲಿ ನಮ್ಮ ಅತ್ತೆ ಆಗಲಿ, ಚಿಕ್ಕಂದಿನಿಂದ ನಮ್ಮ ಅಪ್ಪ ಅಮ್ಮ ಬೆಳೆಸಿದ್ದಾರೆ, ನನ್ನ ತಮ್ಮ ಸಪೋರ್ಟ್ ಮಾಡಿದ್ದಾನೆ.
ಹ್ಞೂ
ಆದರೆ ಒಂದು ಹುದ್ದೆ ಆದಮೇಲೆ ನಾನು ಇನ್ನೊಂದು ಹುದ್ದೆಗೆ ಬರ್ಬೇಕಾದ್ರೆ ಖಂಡಿತ ಒಂದು ಪಾರ್ಟ್ನರ್ ಅಂತ ಯಾರ ಜೊತೆಗಿರ್ತಾರೆ ಅವ್ರದ್ದು ಬೆಂಬಲ ಬಹಳ ಅತ್ಯಗತ್ಯ. ಸೊ ಆ ಸಪೋರ್ಟ್ ಸಿಸ್ಟಮ್ ಇಲ್ಲ ಅಂದರೆ ಒಂದು ಹೆಣ್ಮಗಳು ಅರಳಿಕ್ಕೆ ಸಾಧ್ಯನೇ ಇಲ್ಲ ಯಾವುದೇ ಕ್ಷೇತ್ರದಲ್ಲಿ. ಸೊ ಆ ಸಪೋರ್ಟ್ ಸಿಸ್ಟಮ್ ಖಂಡಿತ ಬೇಕು. ಈಗಿನ ಸೊಸೈಟಿಲೂ ಹಲವಾರು ಜನ ಅದನ್ನು ರಿಯಲೈಸ್ ಮಾಡ್ಕೊಂಡು ಬರ್ತಿದ್ದಾರೆ. ಮೊನ್ನೆ ನೀವೇ ನೋಡ್ಬೋದು, ಸ್ಟ್ರೈಕ್ ಆದಾಗ ಸಿಂಧೂರ್, ಆಪರೇಷನ್ ಸಿಂಧೂರಲ್ಲಿ ಎಲ್ಲ ಎದ್ದು ಮಾತಾಡಿದ್ದೆ ಹೆಣ್ಣು ಮಕ್ಕಳು ಅಲ್ವಾ?
ಹ್ಞೂ ಹೌದು ಹೌದು.
ಸೊ ಹೀಗೆ ನಮ್ಮ ಸರ್ಕಾರನೂ ಕೊಡುವ ಹಲವಾರು ಎಕ್ಸಾಂಪಲ್ಸ್ ಮೂಲಕ ಸಮಾಜದಲ್ಲಿ ಒಂದು ಚೇಂಜ್ ಮಾಡೋದಕ್ಕೆ ಅಟೆಂಪ್ಟ್ ಮಾಡ್ತಾ ಇದೆ. ನಮ್ಮ ಸಮಾಜನೂ ಇಂಪ್ರೂವ್ ಆಗ್ತಾ ಇದೆ, ಹೆಣ್ಮಕ್ಳಿಗೆ ಆದ್ಯತೆ ಸಿಗ್ತಾ ಇದೆ. ಆದರೆ ಒಂದು ಇಂಪಾರ್ಟೆಂಟ್ ಥಿಂಗ್ is, ಈ ಥರ ಕೆಲಸ ಮಾಡೋ ಹೆಣ್ಣು ಮಕ್ಕಳಿಗೆ ನಾವು ಸಹಾಯ ಮಾಡಬೇಕು ಅಂತ ಕುಟುಂಬದವರೆಲ್ಲನೂ ಅರಿವು ಮೂಡ್ಕೋಬೇಕು. ಯಾಕೆಂದರೆ ಆಕೆ ಮನೆ ಒಳಗೂ ಕೆಲಸ ಮಾಡ್ತಾಳೆ, ಹೊರಗೂ ಕೆಲಸ ಮಾಡ್ತಾಳೆ. ಸೊ ಈ ವರ್ಕ್ ಲೈಫ್ ಬ್ಯಾಲೆನ್ಸ್ ಆಕೆಗೆ ಗುಡ್ ಸೋಷಿಯಲ್ ಸಪೋರ್ಟ್ ಸಿಸ್ಟಮ್ ಕೊಡಲಿಲ್ಲ ಅಂದರೆ ಆಕೆ ಇನ್ನೂ ಉನ್ನತ ಮಟ್ಟಿಗೆ ಬೆಳೆಯೋಕ್ಕೆ ಸಾಧ್ಯವೇ ಇಲ್ಲ.
ಇದು ಒಂದು ಹಂತದವರೆಗಿಂತ.
ಕರೆಕ್ಟು.
ಈಗೇನಂತಂದರೆ ವೃತ್ತಿಗೆ ಪ್ರವೇಶ ಮಾಡ್ತಾ ಇರೋ ಹೆಣ್ಣುಮಗಳು ಅಥವಾ ವೃತ್ತಿಯಲ್ಲಿ ಇರುವಂಥ ಹೆಣ್ಣುಮಗಳು ಅನ್ನೋ ಹಂತದವರೆಗೂ ನಾವು ನೋಡಿದ್ವಿ. ಈಗ 30ನ್ನ ದಾಟಿ ಮುಂದಕ್ಕೆ ಹೋದ ಮಹಿಳೆ ಸಂಸಾರದಲ್ಲಿರ್ತಾಳೆ. 40ರ ನಂತರ ಅವಳಿಗೆ ಮಧ್ಯವಯಸ್ಸಿನ ಸಮಸ್ಯೆಗಳು ಕಾಡ್ತಾ ಹೋಗುತ್ತೆ. ಈ ವಯಸ್ಸಿನಲ್ಲಿ ಅವಳಿಗೆ ಕಾಡುವಂಥ ಮಾನಸಿಕ ಒತ್ತಡ.
ಹಾಂ, ಬಹಳ ಒಳ್ಳೆ ಪ್ರಶ್ನೆ.
ಮಧ್ಯಮ ವಯಸ್ಸಲ್ಲಿ ಅಂದರೆ ಅರ್ಲಿ 40s ಅಥವಾ ಲೇಟ್ 40s ತಗೊಳ್ಳಿ, ಈ ಮೆನೋಪಾಸ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಪೆರಿಮೆನೋಪಾಸಲ್ ಏಜ್ ಗ್ರೂಪ್ ಅಂತ ನಾವು ಹೇಳ್ತೀವಿ. ಅಂದರೆ ಋತುಚಕ್ರ ಕರೆಕ್ಟಾಗಿ ತಿಂಗಳ ತಿಂಗಳ ಆಗಲ್ಲ, ಇದು ಇರ್ರೆಗ್ಯುಲರ್ ಆಗ್ತಾ ಬರುತ್ತೆ. ಆದ್ರಿಂದ ಏನಾಗುತ್ತೆ, ಹಾರ್ಮೋನಲ್ ಚೇಂಜಸ್ ಬಹಳ ಡ್ರಾಸ್ಟಿಕ್ ಆಗಿರುತ್ತೆ ಹೆಣ್ಮಕ್ಳಲ್ಲಿ. ಈ ಹಾರ್ಮೋನಲ್ ಚೇಂಜಸ್ಸಿಂದ ಮೂಡ್ ಇನ್ಸ್ಟೆಬಿಲಿಟಿ, ಆಮೇಲೆ ಡಿಪ್ರೆಷನ್ನು, ಲೋನ್ಲಿನೆಸ್ಸು ಎಲ್ಲ ಇರುತ್ತೆ. ನಾ ಅದಕ್ಕೆ ಎಲ್ಲ ಹೆಣ್ಮಕ್ಳಿಗೆ ಹೇಳೋದು, ನೀವು ಚಿಕ್ಕಂದಿನಿಂದ ಯಾವ ಆಟನ ಆಡ್ತಿದ್ರೋ ಅಥವಾ ಯಾವ ಹವ್ಯಾಸನ ಬೆಳೆಸ್ಕೊಂಡಿದ್ರು, ಕಸೂತಿ ಇರ್ಬೋದು, ಎಂಬ್ರಾಯ್ಡ್ರಿ ಇರ್ಬೋದು, ನೀಟಾಗಿ ರಂಗೋಲಿ ಹಾಕೋದಿರ್ಬೋದು, ಪೇಂಟಿಂಗ್ ಇರ್ಬೋದು, ಹಾಡೋದಿರ್ಬೋದು, ನೃತ್ಯ ಇರ್ಬೋದು, ಖಂಡಿತ ಯಾವುದನ್ನೂ ಬಿಡಬೇಡಿ.
ಹ್ಮ್
ಏಕೆಂದರೆ ನಮಗೆ 24 ಗಂಟೆ ಹೆಂಗೆ ಒಬ್ಬ ಗಂಡಸಿಗೆ ಟೈಮ್ ಕೊಟ್ಟಿದ್ದಾನೋ ಭಗವಂತ ಅನ್ಬಯಾಸ್ಡ್ ಆಗಿ ನಮಗೂ ಅಷ್ಟೇ ಟೈಮ್ ಕೊಟ್ಟಿದ್ದಾನೆ. 1 ಅವರ್ ನಮ್ಮ ಆರೋಗ್ಯಕ್ಕೋಸ್ಕರ, ಮಾನಸಿಕ ಹಾಗೂ ದೈಹಿಕ ಆರೋಗ್ಯಕ್ಕೆ ನಾವು ಮೀಸಲಾಗಿ ಇಡಬೇಕು.
ಹ್ಮ್
ಇದರಲ್ಲಿ ನಾವು ಸ್ವಾರ್ಥರಾಗಬೇಕು. ಯಾವಾಗ ಈ ಒಂದು ವಿಚಾರದಲ್ಲಿ ನಾವು 1 ಅವರ್ ಡೈಲಿ ನಾನು ಹೆಲ್ತ್ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂತ ನಾನು ಡಿಟರ್ಮೈನ್ ಮಾಡಿಕೊಂಡ್ರೆ, ನಾನೇ ಬುನಾದಿ ನಮ್ಮನೆ ಸಂಸಾರಕ್ಕೆ. ಬುನಾದಿ ಚೆನ್ನಾಗಿದ್ರೆ ಎಷ್ಟು ಬೇಕಾದ್ರೂ ನೀವು ಮಾಡಿ ಕಟ್ರಿ, ಚೆನ್ನಾಗಿ ನಿಂತ್ಕೊಳ್ಳುತ್ತೆ ಬಿಲ್ಡಿಂಗು. ಹಾಗೆ ನಾವೇ ಹೆಂಗಸರು ಬುನಾದಿಗಳು. ನಾವು ಒಂದು ಒಳ್ಳೆ ಸಂಸ್ಕಾರ ಕೊಡೋ ಅಂತ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಡೆವಲಪ್ ಆಗ್ತಾರೆ, ಚೆನ್ನಾಗಿ ಇನ್ನು ಮೇಲ್ಮೇಲೆ ಹುದ್ದೆಗೆ ಬರೋ ಚಾನ್ಸಸ್ ಇರುತ್ತೆ.
ಅಂದರೆ
ಮೋಸ್ಟ್ ಇಂಪಾರ್ಟೆಂಟ್, ಒಳ್ಳೆಯ ವ್ಯಕ್ತಿಗಳಾಗ್ಬೋದು. <laughs>
ಸ್ಟ್ರೆಸ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಫಸ್ಟ್ ಸೆಲ್ಫ್ ಕೇರ್ ಇಂಪಾರ್ಟೆಂಟ್ ಅಂತ ಹೇಳ್ತೀರಾ?
ಹೌದು, ಬಹಳ ಇಂಪಾರ್ಟೆಂಟು. ನಾವು ಅನ್ಕೊಂಡ್ಬಿಡ್ತೀವಿ ಎಷ್ಟೋ ಜನದಲ್ಲಿ ಮನೆಯಲ್ಲಿ ಗಂಡಂಗೆ ಬಡಿಸಿದ್ಮೇಲೆ ನಾವು ಊಟ ಮಾಡೋದು ಅಂತ. ಹಿರಿಯರು ಮಕ್ಳಿಗೆ ಬಡಿಸಿದ್ಮೇಲೆ ನಾವು ಊಟ ಮಾಡೋದ್ರಲ್ಲಿ ಒಂದು ಒಳ್ಳೆ ಅಂಶ ಇದೆ, ಓಕೆ, ಎಂಪತಿ ಎಲ್ಲ ಇದೆ. ಈ ಗಂಡಸ್ರು ಆದ್ಮೇಲೆ ನಾನು ಊಟ ಮಾಡ್ತೀನಿ, ಗಂಡಸರು 10:30 ರಾತ್ರಿಗೆ ಬಂದರೆ 11 ಗಂಟೆಗೆ ಊಟ ಮಾಡಿದ್ರೆ ಈಕೆ ಆರೋಗ್ಯ ಏನಾಗಬೇಕು?
ಹ್ಮ್.
ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ಸೊ ಈ ಥರ ಒಂದು ಆಲೋಚನೆಗಳನ್ನೆಲ್ಲ ನಾವು ಬಿಟ್ಟು ಮೆಟ್ಟು ಬೆಳಿಬೇಕು. ಆವಾಗಲೇ ಪ್ರಾಬಬ್ಲಿ ನಮ್ಮ ಸೊಸೈಟಿ ಆಲೋಚನೆಗಳು ಎಲ್ಲ ಇನ್ನ ಚೇಂಜ್ ಆಗತ್ತೆ, ಇನ್ನ ಅಭಿವೃದ್ಧಿ ಹೋಗ್ಬೋದು. ವರ್ಕ್ ಮಾಡೋ ಹೆಣ್ಮಕ್ಳಿಗೆ ಇನ್ನೊಂದು ವಿಚಾರ ನಾನು ಹೇಳೋದು ಮರ್ತೆ, ಸ್ತ್ರೀ ಶೋಷಣೆ ಬಹಳ ಕಡೆ ಇದೆ. ಇದು ಯಾವ ಮಾನಸಿಕ ಶೋಷಣೆ ಇರ್ಬೋದು ಅಥವಾ ಲೈಂಗಿಕ ಶೋಷಣೆನೂ ಇರ್ಬೋದು. ಮಾನಸಿಕ ಶೋಷಣೆ ಅಂದರೆ ಈಗ ಒಂದು ವರ್ಕ್ ಪ್ಲೇಸಲ್ಲಿ ಹೆಣ್ಮಕ್ಳು ಎಷ್ಟೇ ಚೆನ್ನಾಗಿ ವರ್ಕ್ ಮಾಡಿದ್ರು ಅವಳ ಸ್ಯಾಲ್ರಿ ಖಂಡಿತ ಆ ಗಂಡು ಮಗುವಿನ ಕಮ್ಮಿ ಇರುತ್ತೆ. ಅದೇ ಏಜ್ ಗ್ರೂಪು, ಅದೇ ಕ್ಯಾಲಿಬರು, ಅದೇ ಕ್ವಾಲಿಫಿಕೇಶನ್. ಅಂದರೆ ಜೆಂಡರ್ ಬಯಾಸ್ಡ್ ವರ್ಕ್ ಪ್ಲೇಸಲ್ಲೂ ಇದೆ, ಸೊಸೈಟಿಲೂ ಇದೆ. ಆ culture ಇನ್ನೂ ಚೇಂಜ್ ಆಗಿಲ್ಲ, ಬಟ್ ಚೇಂಜ್ ಆಗ್ತಾ ಇದೆ. It's not impossible, but gradually ಈ ಹೆಣ್ಮಕ್ಳಿಗೆ ಮಾನಸಿಕ ಸಮತೋಲನ ಇನ್ನೂ ಚೆನ್ನಾಗಿದೆ. ಆಮೇಲೆ ಇವ್ರು ಇನ್ನೂ ಚೆನ್ನಾಗಿ ಸ್ಕಿಲ್ಡ್ ವರ್ಕರ್ಸ್ ಅಂತ ಎಷ್ಟೊಂದು ಕಂಪನೀಸು, ವರ್ಕ್ ಪ್ಲೇಸು, ಈ ಇನ್ಕ್ಲೂಡಿಂಗ್ ಹಾಸ್ಪಿಟಲ್ ಇರ್ಬೋದು, ಅಥವಾ ಒಂದು ಕಾರ್ಪೊರೇಟ್ ಸೆಕ್ಟರ್ ಇರ್ಬೋದು, ಅಥವಾ ಒಂದು ಎಜುಕೇಷ್ನಲ್ ಇನ್ಸ್ಟಿಟ್ಯೂಷನ್ ಇರ್ಬೋದು, ಇವೆಲ್ಲ ರೆಕಗ್ನೈಸ್ ಮಾಡಿ ಐಡೆಂಟಿಫೈ ಮಾಡಿ ಇವ್ರನ್ನ ಪ್ರಮೋಟ್ ಮಾಡ್ತಿದ್ದಾರೆ. ಬಟ್ ಈ sexual harassment at work place ಅಂತಿದೆಯಲ್ಲ, ಇದಕ್ಕೆ ಒಂದು ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇದು ಒಂದು ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ ಅಥವಾ ಒಂದು ಕಾರ್ಪೊರೇಟ್ ಸೆಕ್ಟರ್ ಅಥವಾ ಎಲ್ಲೇ ಇರ್ಬೋದು, ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿ ಅಂತ ಒಂದಿರುತ್ತೆ. ಅದ್ರಂದರೆ ಸೆಕ್ಷುಯಲ್ ಹ್ಯಾರಾಸ್ಮೆಂಟ್ನ ರಿಪೋರ್ಟ್ ಮಾಡುವಂಥ ಕಮಿಟಿ. ಇದು ಹೆಣ್ಮಕ್ಳಿಗೆ ಗೊತ್ತಿರಬೇಕು, ಅವ್ರ ವರ್ಕ್ ಪ್ಲೇಸಲ್ಲಿ ಎಲ್ಲ ಕಡೆ ಇದು ಗೌರ್ಮೆಂಟ್ ರೂಲ್ ಮಾಡಿದೆ, ಇದು ಕಂಪಲ್ಸರಿಯಾಗಿ ಇದು ಇರಬೇಕು ಅಂತ. ಸೊ ಯಾವ್ದಾದ್ರು ಹೆಣ್ಣು ಮಗಳು ಈ ಥರ ಶೋಷಣೆಗೆ ಒಳಗಾದರೆ ಅವಳು ಅನಾನಿಮಸ್ಲಿ, ಅಂದರೆ ಅವಳು ಐಡೆಂಟಿಟಿನ ಡಿಸ್ಕ್ಲೋಸ್ ಮಾಡೋ ನೆಸೆಸಿಟಿ ಇಲ್ಲ, ಆಕೆ ಹೋಗ್ಬಿಟ್ಟು ಕಂಪ್ಲೇಂಟ್ನ, ರಿಟರ್ನ್ ಕಂಪ್ಲೇಂಟ್ನ ಬರ್ಕೊಟ್ರೆ ಅದಕ್ಕೆ ಎಕ್ಸ್ಟರ್ನಲ್ ಮೆಂಬರ್ಸ್ ಎಲ್ಲ ಇರ್ತಾರೆ. They will come, they will have a meeting, they will scrutinise it and ಆಕೆಗೆ ನ್ಯಾಯ ದೊರಸ್ಕೊಡೋ ಅಂತ ಒಂದು ವ್ಯವಸ್ಥೆ ಎಲ್ಲ ಇನ್ಸ್ಟಿಟ್ಯೂಷನಲ್ಲಿ ಇದೆ. And it is compulsory by government. So ಇದ್ರ ಬಗ್ಗೆ ಎಲ್ಲ ಹೆಣ್ಮಕ್ಳಿಗೆ ಅರಿವಿರಬೇಕು. ಸೊ ಇದು ಒಂದು ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ ಆಗಿರ್ಬೋದು, ಅಥವಾ ಒಂದು ಕಾರ್ಪೊರೇಟ್ ಇನ್ಸ್ಟಿಟ್ಯೂಷನ್ ಆಗಿರ್ಬೋದು, ಅಥವಾ ಇನ್ನು ಯಾವುದೇ ಅಂತ ಸೆಕ್ಟರಲ್ಲಿ ಇರ್ಬೋದು, ಇದು compulsory by the government. So ಇದಕ್ಕೆ ಪಾಶ್ ಕಮಿಟಿ ಅಂತ ನಾವು ಹೇಳ್ತೀವಿ.
ಈಗ ನಾವು ಮಾತಾಡಿದಷ್ಟೂ ಫಿಸಿಕಲ್ ಪ್ರೆಸೆನ್ಸ್ ಇರುವಂಥ ವಿಷಯಗಳು.
ಕರೆಕ್ಟ್
ಅಂದರೆ ನಮ್ಮ ಮನೆಯಲ್ಲಿರಬಹುದು, ನಮ್ಮ ಸುತ್ತಮುತ್ತ ಇರಬಹುದು, ನಾವು ಕೆಲಸ ಮಾಡೋ ಕಡೆ ಇರಬಹುದು. ಇದು ಬಿಟ್ಟು ಕಣ್ಣಿಗೆ ಕಾಣದ ಶಕ್ತಿಗಳು ಅಂತ ಇವಾಗ ಏನೋ ಒಂದು ಸೋಷಿಯಲ್ ಮೀಡಿಯಾ, ಸಾಮಾಜಿಕ ಜಾಲತಾಣ ಇದೆಯಲ್ಲ, ಇದರ ಪ್ರಭಾವದಿಂದ ಒತ್ತಡಕ್ಕೆ ಒಳಗಾಗುವಂಥದ್ದನ್ನು ನಾವು ನೋಡ್ತೀವಲ್ವಾ?
ಕರೆಕ್ಟ್. ಬಹಳ ಒಳ್ಳೆ ಕ್ವೆಶ್ಚನ್. ನನ್ನ ಹತ್ರ OPDಗೆ ಒಂದು 18 ವಯಸ್ಸಿನ ಹೆಣ್ಮಗಳು ಬಂದಿದ್ಲು. ಇವಳು ಮಾತು ಕಮ್ಮಿ ಮಾಡಿಬಿಟ್ಟಿದ್ದಾಳೆ, ಓದೋದ್ರಲ್ಲೂ ತುಂಬ ಡಲ್ ಆಗಿಬಿಟ್ಟಿದ್ದಾಳೆ ಅಂತ ತಂದೆ ತಾಯಿ ಚಿಂತೆ. ಚೆನ್ನಾಗಿದ್ದಾಳೆ ನೋಡೋದಕ್ಕೆ, ಏನೂ ಇದಿಲ್ಲ. ಸರಿ, ಆ ತಂದೆ ತಾಯಿ ನನಗೊಂದು 20 ವರ್ಷದಿಂದ ಪೇಷಂಟ್ಸು. ಸರಿ, ಆ ಒಂದು ಆತ್ಮೀಯತೆ ಇರುತ್ತೆ ಫ್ಯಾಮಿಲಿ ಫಿಸಿಷಿಯನಲ್ಲಿ. ಬಂದು ಅವರ ತಾಯಿ ಬಹಳ ದುಃಖ ಪಟ್ಟರು. ಅದಕ್ಕೆ ನಾನಂದೆ, ಏನು ತಿಳ್ಕೊಬೇಡಿ, ಹೊರಗೋಗಿ ನಾನು ಸ್ವಲ್ಪ ನಿಮ್ಮ ಮಗಳ ಹತ್ರ ಏಕಾಂತವಾಗಿ ಮಾತಾಡಬೇಕು ಅಂತ. ಯಾಕೆಂದರೆ ಆ ಮಗುನ ನಾನು ಒಂದು 3-4 ಸಲ ನೋಡಿದ್ದೆ, ಏನೋ ನೆಗಡಿ ಕೆಮ್ಮು ಆ ಥರ, ಈ ಥರ ವಿಚಾರಕ್ಕೆ ನಾನು ನೋಡಿರಲಿಲ್ಲ. ಹಾಗೆಲ್ಲ ಒಂದು ಬೇಸಿಕ್ ಎಕ್ಸಾಮಿನೇಷನ್ನು ಎಲ್ಲ ಪರೀಕ್ಷೆ ಮಾಡಿದಾಗಲೂ ಚೆನ್ನಾಗಿದ್ದಾರೆ. ಆಮೇಲೆ ಒಂದೆರಡು ಬ್ಲಡ್ ಟೆಸ್ಟ್ ಬರ್ಕೊಟ್ಟೆ, ಎಲ್ಲ ಪರೀಕ್ಷೆಯಲ್ಲೂ ಚೆನ್ನಾಗಿದ್ದಾಳೆ, ಯಾಕೆ ಈ ಥರ ಅಂತ ಕೂತ್ ಮಾತಾಡಿದಾಗ ಆಕೆ ಹೇಳಿದ್ಲು, ನಾನು ನನ್ನ ಫ್ರೆಂಡ್ ತುಂಬ ಬೆಸ್ಟ್ ಫ್ರೆಂಡ್ಸು, ಆದರೆ ಅವಳಿಗೆ ಜಾಸ್ತಿ ಇನ್ಸ್ಟಾಗ್ರಾಮಲ್ಲಿ ಲೈಕ್ಸ್ ಬರುತ್ತೆ, ಅವಳಿಗೆ ಜಾಸ್ತಿ ಫೇಸ್ಬುಕ್ ಫಾಲೋಯರ್ಸ್ ಇದ್ದಾರೆ, ಆಮೇಲೆ ಜಾಸ್ತಿ ಅವಳು ಟ್ವಿಟರಲ್ಲಿ ಆ್ಯಕ್ಟಿವ್ ಮಾಡಿದಾಗ ಜನ ರೆಸ್ಪಾಂಡ್ ಮಾಡ್ತಾರೆ, ನನಗೆ ರೆಸ್ಪಾನ್ಸ್ ಇಲ್ಲ, ನನಗೆ ಇದೇ ಖಿನ್ನತೆ ಅಂತ. ಎಲ್ಲಿಗೆ ಎಲ್ಲಿ ಸಂಬಂಧ? ಆ ಮಗುಗೆ ನಾನು ಅರ್ಥ ಮಾಡಿಸಿ ಹೇಳೋ ಅಷ್ಟರಲ್ಲೇ ಬಹಳ ಟೈಮ್ ಆಗೋಯ್ತು. ಈ ಥರ ಸಾಮಾಜಿಕ ಜಾಲತಾಣದಲ್ಲಿ ತನ್ನ ಸೋಷಿಯಲ್ ಇಮೇಜ್ ಬರಬೇಕು, ತಾನು ಫೇಮಸ್ ಆಗಬೇಕು ಅನ್ನೋದು ಬಹಳಷ್ಟು ಹೆಣ್ಮಕ್ಳಿಗಿದೆ, ಬಹಳ ಕಾಲೇಜ್ ಸ್ಟೂಡೆಂಟ್ಸ್ಗಿದೆ. ಅಸಂಸ್ಕೃತ ಪಿಕ್ಚರ್ಸ್ನೆಲ್ಲ ಅಪ್ಲೋಡ್ ಮಾಡಿ ಅಂತ ರಿಕ್ವೆಸ್ಟ್ ಬರುತ್ತೆ. ಈ ಥರ ಶೋಷಣೆಗೂ ಕೆಲವು ಯಂಗ್ಸ್ಟರ್ಸ್, ಹೆಣ್ಣು ಮಕ್ಕಳಾಗಲಿ ಅಥವಾ ಒಂದು ವಯಸ್ಕರಾಗಲಿ ಶೋಷಣೆಗೆ ಒಳಗಾಗ್ತಿದ್ದಾರೆ.
ಹೌದು ಹೌದು.
ಸೊ ಸಾಮಾಜಿಕ ಜಾಲತಾಣ ನಾವು ಏನಕ್ಕೆ ಉಪಯೋಗಿಸ್ಬೇಕೋ ಅದಕ್ಕೆ ಉಪಯೋಗಿಸ್ಬೇಕು. ಅದಕ್ಕೆ ಈ ಸೋಷಿಯಲ್ ನೆಟ್ವರ್ಕಿಂಗ್ ಆ್ಯಂಡ್ ಸೋಷಿಯಲ್ ಏನಂತಾರೆ internet and its uses and educating youngsters how to use it. Youngsters ಅಂದರೆ not only teenagers but also older people. ಇದ್ರ ಬಗ್ಗೆ ಎಜುಕೇಷನ್ನು ನಾವು ಕೊಡಬೇಕು. ಇಲ್ಲ ಅಂದರೆ ಈ ಮುಗ್ಧ ಮಕ್ಕಳು ಮಿಸ್ಯೂಸ್ ಆಗಿಬಿಡ್ತಾರೆ. ನೀವೇ ನೋಡಿರ್ತೀರ.
ನಮ್ಮ ಕಾಲದಲ್ಲಿ ನಾವು ಅನ್ಕೊಳ್ತಾ ಇದ್ವಿ, ನಮ್ಮ ತಾಯಿ ಅವರೆಲ್ಲ ಮಾತಾಡುವಾಗ ನೋಡ್ದವ್ರು ಏನು ಅನ್ಕೊಂತಾರೆ, ನೋಡ್ದವ್ರು ಏನು ಅನ್ಕೊಂತಾರೆ ಅಂದಾಗ ಆ ನೋಡ್ದವ್ರು ಯಾರು ಕರ್ಕೊಂಡು ಬಾ ಅಂತ ಹೇಳ್ತಿದ್ವಿ ನಮ್ಮ ತಾಯಿಯಂದ್ರಿಗೆ. ಈಗ ನಮ್ಮ ಮಕ್ಕಳಿಗೆ ಹೇಳೋ ಕಾಲ ಬಂದಿದೆ, ಯಾರು ನೋಡ್ದವ್ರು ನೋಡೋಣ, ಪರವಾಗಿಲ್ಲ, ನೋಡದೇ ಇದ್ರೂ ನಾವು ಬದುಕ್ಬೋದು, ಬದುಕು ಅಂತ ಹೇಳಬೇಕು ಅನ್ನೋ ಕಾಲ ಬಂದಿದೆ ಅನ್ಸುತ್ತೆ.
ಕರೆಕ್ಟು. ಅದಕ್ಕೆ ನಾವು ದೊಡ್ಡೋರಾಗಿ ಈ ಸಾಮಾಜಿಕ ಜಾಲತಾಣದ ಯೂಸೇಜ್ನ ಕಡಿಮೆ ಮಾಡ್ಕೋಬೇಕು. ಮಕ್ಕಳೆಲ್ಲ ಅಪ್ಪ ಅಮ್ಮ ಮನೆಯಲ್ಲಿರೋ ಹಿರಿಯರನ್ನೇ ರೋಲ್ ಮಾಡೆಲಾಗಿ ನೋಡ್ತಿರ್ತಾರೆ. ನಾವೇ ಮೊಬೈಲ್ ಬಿಟ್ಬಿಟ್ಟು ಈ TV ಅಥವಾ ಇನ್ನೊಂದು radio, that way is very harmless. ನಾನು ಯಾವಾಗಲೂ ನನ್ನ ಪೇಷಂಟ್ಸ್ ಕೇಳ್ತೀನಿ, radio ಕೇಳಿಸ್ಕೊಂಡ್ರೆ ಒಳ್ಳೊಳ್ಳೆ ವಿಚಾರ ಇರುತ್ತೆ. ಆದರೆ ಈ ವಿಜುವಲ್ ಇಂಪ್ಯಾಕ್ಟ್ಸ್ ಎಲ್ಲ ಬೇರೆ ಜಾಲತಾಣದಲ್ಲಿ ಬ್ಯಾಡ್ ಎಫೆಕ್ಟ್ಸ್ ಅಂತೇನಿರುತ್ತೆ ಅದು ಜಾಸ್ತಿ ಇರೋದಿಲ್ಲ radio ಮೂಲಕ. ಅದಕ್ಕೆ ನಾನು ಹೇಳ್ತೇನೆ, ಹಳೆಯ ಕಾಲದ ಸಿಸ್ಟಮೇ ಬೆಸ್ಟ್. ಎತ್ತಿದ ತಕ್ಷಣ ನಾವು akashavani ಹಾಕ್ತಾಯಿದ್ವಿ, ಆ ಒಂದು ಸಂಬಂಧ ಇದೆ ನಮಗೆ. ಆದ್ದರಿಂದ ಇದಕ್ಕೆ ಎಷ್ಟೇ ಬಂದು ಇಂಥ ಕ್ಷೇತ್ರದಲ್ಲಿ ಮಾತಾಡಬೇಕು ಅಂದರೆ ಒಂಥರ ಖುಷಿ ಆಗುತ್ತೆ ಅಲ್ವಾ? ಅದೇ ಈಗಿನ ಟೀನೇಜರ್ಸ್ ನೋಡಿ, ಬರೀ ಬೇರೆ ಆ ಇದನ್ನ ನೋಡಿ ಇದನ್ನ ನೋಡ್ತೀವಿ, ಆ FM ಇದು ಅಂತ. ಆದರೆ ಪ್ರೊಡಕ್ಟಿವಿಟಿ ಏನು, ಒಳ್ಳೆಯ ವಿಚಾರಗಳ ಡಿಸ್ಕಷನ್ನು ಅವೆಲ್ಲ ಬಹಳ ಕಡಿಮೆ ಬೇರೆ ಸಾಮಾಜಿಕ ಜಾಲತಾಣದಲ್ಲಿ. ಇದೆಲ್ಲ ಅರ್ಥ ಆಗ್ತಿಲ್ಲ ಈಗಿನ ಜನ್ರೇಷನಲ್ಲಿ. ಅವ್ರು ಅಂದ್ಕೊಂಡ್ಬಿಟ್ಟಿದ್ದಾರೆ AI and social networking through social media is only the platform ಅಂತ. ಹೀಗಾಗಿ ಮನುಷ್ಯನ ಪರಸ್ಪರ ಸಂಬಂಧ ಕಮ್ಮಿ ಆಗ್ತಾ ಇದೆ. ಒಂದು ಊಟ ಮಾಡಬೇಕು ಅಂದರೆ ನಾಲ್ಕು ಜನದಲ್ಲಿ ನಾಲ್ಕು ಕೈಯಲ್ಲಿ ಮೊಬೈಲ್ ಇರುತ್ತೆ, ಆಮೇಲೆ ಟಿವಿನೂ ಆನ್ ಆಗಿರುತ್ತೆ.
ಮೊಬೈಲ್.
ಇದು ಎಂಥ ಬದುಕು ನಾವೆಲ್ಲ ಬದುಕ್ತಾ ಇದ್ದೀವಿ ಅಂತ ಅನಿಸುತ್ತೆ. ಇದೆಲ್ಲ ಮುಂಚೆ ಹಳೆ ಕಾಲದಲ್ಲಿ ಇವೆಲ್ಲ ಇರಲಿಲ್ಲ. ಪರಸ್ಪರ ಒಂದು ಒಲವಿತ್ತು. ಏನೋ ನಾನು ಇವತ್ತು ಸ್ಕೂಲಲ್ಲಿ ಹಿಂಗೆ ಗಲಾಟೆ ಆಯ್ತಮ್ಮ, ನಾನು ಹಿಂಗೆ ಮಾಡಿದೆ ಅಂತ ನಾವು ಎಕ್ಸ್ಪ್ರೆಸ್ ಮಾಡ್ತಾಯಿದ್ವಿ. ಈಗಿನ ಕಾಲದ ಮಕ್ಕಳಿಗೆ ಅವೆಲ್ಲ ಒಂಥರ ರೇರ್ ಫಿನಾಮಿನ ಆಗಿಬಿಟ್ಟಿದೆ.
ಬಹುಶಃ ಈ ಮಾತುಗಳನ್ನು ನಾವು ಹೇಳ್ತಾ ಇರಬೇಕಾದ್ರೆ ಹಿರಿಯರು ಹೌದು ಅಂತ ತಲೆದೂಗ್ಬೋದೇನೋ, ಆದರೆ ಈ ಯುವ ಪೀಳಿಗೆ ಏನಿರುತ್ತಲ್ಲ, ಉಪದೇಶಾಮೃತ ಅಂತ ಹೇಳಿ ಪಕ್ಕಕ್ಕೆ ಇನ್ನಷ್ಟು ಟೆನ್ಷನ್ಗೆ ಒಳಗಾಗುವಂಥದ್ದು, ಇನ್ನಷ್ಟು ಸ್ಟ್ರೆಸ್ಫುಲ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ.
Correct correct.
So ನಾವು ಬೇಸಿಕ್ಕಾಗಿ ಒಂದು ಸ್ಟ್ರೆಸ್ ಅಂತಂದರೆ ನಮ್ಮಲ್ಲಿ ನಾವು ಹುಟ್ಟಿ ಹಾಕಿಕೊಳ್ಳುವಂಥ ಪ್ರಶ್ನೆಗಳು ಅಥವಾ ಒಂದು ಗುರಿ ಸಾಧನೆಗಳು,
ಒತ್ತಡಗಳು.
ಹೇಳ್ಬೋದು, ಕರೆಕ್ಟ್.
ಅಲ್ವಾ?
ಹೌದು, ಕರೆಕ್ಟ್. ಒಂಥರ ಟಾರ್ಗೆಟೆಡ್.
ಹ್ಞೂ
ನಾನು ಯಾವಾಗಲೂ ನನ್ನ ಪೇಷಂಟ್ಸ್ ಹೇಳ್ತೀನಿ, don't succumb to your targets, don't be your target for your targets, live your life, don't give your life to your work place.
ಹ್ಞೂ ಹ್ಞೂ ಹ್ಞೂ.
ನೀವು ಕೆಲಸ ಮಾಡೋ ಕಡೆ ನಿಮ್ಮ ಜೀವನನ ಸಮರ್ಪಣೆ ಮಾಡಬೇಡ್ರಿ, ನಿಮ್ಮ ಜೀವನ ನಿಮ್ಮದು ರೀ, ನಿಮ್ಮ ಜೀವನನ ಬದುಕೋದು ಕಲೀರಿ ಅಂತ ಯಾವಾಗಲೂ ಹೇಳ್ತಿರ್ತೀನಿ. ಇದೆಲ್ಲ ನಾನು ನಮ್ಮ ಸೀನಿಯರ್ ಫ್ಯಾಮಿಲಿ ಫಿಸಿಷಿಯನ್ಸ್ ಅವ್ರನ್ನ ನೋಡಿ ಕಲ್ತಿರೋ ಅಂಥ ಒಂದು ಕೆಲವು ಇಂಪಾರ್ಟೆಂಟ್ ನೋಟ್ಸು ಅಥವಾ ಅಬ್ಸರ್ವೇಷನ್ಸಿಂದ ಕಲ್ತಿರೋವಂಥ ಜೀವನ ಪಾಠ ಅಂತ ನಾನು ಹೇಳಬಹುದು.
ಸೊ ಒತ್ತಡ ಅನ್ನೋದು ಮುಖ್ಯವಾಗಿ ನಮ್ಮಲ್ಲಿ ನಾವು ಹುಟ್ಟು ಹಾಕಿಕೊಳ್ಳುವಂಥ ಒಂದು ಲಕ್ಷಣ.
ಹೌದು,
ಅದನ್ನು ಹೊರಗೆ ಬರಬೇಕು, ಆ ಒತ್ತಡದಿಂದ ಸಮತೋಲನ ಸಾಧ್ಯ ಆಗಬೇಕು ಅಂದರೆ ನಾವೇ ಅದರಿಂದ ಹೊರಗೆ ಬರಬೇಕು. ಮುಖ್ಯವಾಗಿ ಮಹಿಳೆಯರು ಸೆಲ್ಫ್ ಕೇರ್ ಬಗ್ಗೆ ಹೆಚ್ಚು ಗಮನ ಕೊಡಬೇಕು.
ಹೆಚ್ಚು ಗಮನ ಕೊಡಬೇಕು. ಕರೆಕ್ಟು.
ಆಮೇಲೆ
ಆಮೇಲೆ ನಮ್ಗೆ ಆ ಪ್ರಾಬ್ಲಮ್ ಇದೆ ಅಂತ ನಾವು ಆಕ್ಸೆಪ್ಟ್ ಮಾಡಬೇಕು. ಎಷ್ಟೊಂದು ಮಹಿಳೆಯರಿಗೆ ನಿಮ್ಗೆ ಆ ಪ್ರಾಬ್ಲಮ್, ಎಷ್ಟೊಂದು ಸ್ನೇಹಿತರು ಹೇಳ್ತಾರೆ, ತುಂಬ ನೀನು ಟೆನ್ಷನ್ ಮಾಡ್ಕೋತಿದ್ಯಮ್ಮ, ಒಂದ್ಸಲಿ ಡಾಕ್ಟರ್ ನೋಡು ಅಂದರೆ ಒಪ್ಕೊಳ್ಳೋಕ್ಕೆ ರೆಡಿ ಇರಲ್ಲ, ಇದಿರುತ್ತೆ.
ಕರೆಕ್ಟ್,
ಯಾಕೆಂದರೆ ಇವಾಗ ಸೋಷಿಯಲ್ ಸಿಸ್ಟಮು ಭಾಳ ಸಪೋರ್ಟ್ ಭಾಳ ಕಡಿಮೆ ಇದೆ. ಹಳೆ ಕಾಲದ ಥರ ನಾವು ಜಾಯಿಂಟ್ ಫ್ಯಾಮಿಲಿಲಿ ಇಲ್ಲ. ಅಮ್ಮನ ಜೊತೆ ಕೋಪ ಮಾಡ್ಕೊಂಡೆ ಅಂದರೆ ಅತ್ತೆ ಜೊತೆ ಹೇಳ್ಕೊಂಡು ಏನೋ ನಮ್ಮದು ದುಃಖನ ಹೇಳ್ಕೊಂಡು ಮರೆತು ಬಿಡೋ ಅಂಥ ಕಾಯಿಲೆ ಕಾಲ ಅಲ್ಲ ಈಗ. ಒಂದು ಫ್ಯಾಮಿಲಿಲಿ ಇರೋದೇ ಒಂದು ಇಬ್ಬರೋ ಮೂರೋ ಜನ, ಹೇಳ್ಕೊಳ್ಳೋಕ್ಕೂ ಇಲ್ಲ, ಅವರೆಲ್ಲರೂ ಗ್ಯಾಜೆಟ್ಸ್ ಇಟ್ಕೊಂಡಿರ್ತಾರೆ. ಈ ಥರ ಪುವರ್ ಸೋಷಿಯಲ್ ಸಪೋರ್ಟ್ ಸಿಸ್ಟಮ್ನ ನಾವೇ ಕ್ರಿಯೇಟ್ ಮಾಡ್ತಾಯಿದ್ದೀವಿ. ಸೊ ಇದು ಪಾಶ್ಚಾತ್ಯ ದೇಶದಲ್ಲಿ ಬಹಳಷ್ಟು ಪ್ರಾಮಿನೆಂಟ್ ಆಗಿದೆ. ಆದ್ದರಿಂದ ನಮ್ಮ ಭಾರತದ ಸಂಸ್ಕೃತಿನ ನಾವು ಬಿಡಬಾರ್ದು.
ಆ ಸಂಸ್ಕಾರ ಅದನ್ನು ಹಾಗೆ ಉಳಿಸ್ಕೊಂಡು ಹೋಗಬೇಕು.
ಹಳೆ ಕಾಲದಲ್ಲಿ ಸಂಸ್ಕಾರ ಮತ್ತು ಸಂಸ್ಕೃತಿ, ಹಳೆ ಕಾಲದಲ್ಲಿ ಅಜ್ಜಿ ತಾತಂದರು ಹಾಡು ಹೇಳೆ, ನೃತ್ಯನ ಕಲಿಯೆ ಅಂತೆಲ್ಲ, ರಂಗೋಲಿ ಹಾಕೋದು ಬಿಡ್ಸೋದು ಕಲಿಯೆ ಅಂತೆಲ್ಲ ಕಲಿಸ್ತಾ ಇದ್ರು ನಮಗೆ. ಪ್ರಾಬ್ಲಿ ನಮಗೆಲ್ಲ ಸ್ಟ್ರೆಸ್ ಆದಾಗ ಇದನ್ನೆಲ್ಲ ನಾವು ಪ್ರಾಕ್ಟೀಸ್ ಮಾಡಬೇಕು, ಆವಾಗ ನಮ್ಮ ಮಾನಸಿಕ ಒತ್ತಡ ಕಡಿಮೆ ಆಗುತ್ತೆ ಅಂತ ಅವರೆಲ್ಲ very intelligent people, they knew all in advance. ಈಗಿನ ಪ್ರೆಸೆಂಟ್ ಜನ್ರೇಷನ್ಗೂ ನಾನೇನು ಹೇಳೋದು ಅಂದರೆ, 24 ಗಂಟೆಲಿ 1 ಅವರ್ ನಿಮಗೋಸ್ಕರ ಹೆಣ್ಣು ಮಕ್ಕಳೇ ಸೀಮಿತವಾಗಿಡಿ. You are no less than men. So when you are doing more than your capacity, please pay attention to your health. ನಿಮ್ಮ ಆರೋಗ್ಯಕ್ಕೂ ನೀವು ಸ್ವಲ್ಪ ಕಾಳಜಿನ ಕೊಡಬೇಕು ಅಂತ ನಾನು ವಿನಂತಿ ಮಾಡ್ಕೋತೀನಿ.
ಒಳ್ಳೆಯದು ಡಾಕ್ಟರ್ ಸೌಮ್ಯ ಅವರೇ, ಇದುವರೆಗೂ ನಮ್ಮ ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾಕಷ್ಟು ಮಾಹಿತಿಯನ್ನು ನಮ್ಮ ಹೆಣ್ಣುಮಕ್ಕಳಿಗೆ ಮಾಡಿಕೊಟ್ಟಿದ್ದೀರಾ. ಈ ಮಾಹಿತಿ ಅವರಿಗೆ ಉಪಯೋಗ ಆಗತ್ತೆ ಅಂತ ನಾನು ಕೂಡ ಭಾವಿಸ್ತೀನಿ. ಭಾಗವಹಿಸಿದ ನಿಮಗೆ ಧನ್ಯವಾದ. ನಮಸ್ಕಾರ.
Thank you. ನಮಸ್ಕಾರ.
ಕೇಳಿದ್ರೆ ಇವತ್ತಿನ ವನಿತಾ ವಿಹಾರದಲ್ಲಿ ಮಹಿಳೆಯರಲ್ಲಿ ಕಾಣುವಂಥ ಮಾನಸಿಕ ಒತ್ತಡ ಮತ್ತು ಅದರ ಸಮತೋಲನ ಈ ಬಗ್ಗೆ ಮಾಹಿತಿಯನ್ನು ನಮಗೆ ಮಾಡಿಕೊಟ್ಟವರು ಫ್ಯಾಮಿಲಿ ಫಿಸಿಷಿಯನ್ ಆಗಿರುವಂಥ ಡಾಕ್ಟರ್ ಸೌಮ್ಯ ಬಿ ರಮೇಶ್ ಅವರು. ಈ ಕಾರ್ಯಕ್ರಮ ನಿಮಗೆ ಉಪಯುಕ್ತವಾಗಿದೆ ಅಂತ ಭಾವಿಸ್ತಾ ಕಾರ್ಯಕ್ರಮ ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ. ನಮಸ್ಕಾರ.